ಯಾವುದೇ ವಸ್ತು ಅಥವಾ ವ್ಯಕ್ತಿಯಿಂದ ಸಿಗುವ ಸಂತೋಷ ತಾತ್ಕಾಲಿಕವಾಗೇ ಇರುತ್ತೆ. ಉದಾಹರಣೆಗೆ ಯಾರಿಗೋ ಜಾಮೂನ್ ತುಂಬ ಇಷ್ಟ ಅಂದರೆ ಅವನೊಂದು ಹತ್ತು ಜಾಮೂನ್ ತಿಂದಮೇಲೆ ಅವನಿಗೆ ಅದರಲ್ಲಿ ಆಸಕ್ತಿ ಉಳಿಯಲ್ಲ, ಆಸೆ ಉಳಿಯೋದಿಲ್ಲ. ಈ ಸಂತೋಷ ಅಥವಾ ಆನಂದ ಅನ್ನೋದು ನಿರಂತರವಾಗಿ ಇರಬೇಕು ಅಂದರೆ ಅದು ವಸ್ತುವಿನ ಮತ್ತು ವ್ಯಕ್ತಿಯಿಂದ ಸಿಗಲ್ಲ ಅನ್ನೋದು ನಮಗೆ ಸ್ಪಷ್ಟವಾಗತ್ತೆ. ಆದರೆ ಇವೆರಡನ್ನೂ ಬಿಟ್ಟು ನಾವು ಆನಂದವಾಗಿರೋದು ಹೇಗೆ?
ನೋಡಿ, ಯಾವುದನ್ನು ಬಿಡಬೇಕಾಗಿಲ್ಲ. ಇವಾಗ ಒಂದು ಮೊಂಬತ್ತಿ ಹಚ್ಚಿ ಕೂತಿರ್ತೀರಪ್ಪ, ಬೆಳಗ್ಗೆ ಎದ್ದು ಒಂದು ಬೆಳಗ್ಗೆ ಐದು ಗಂಟೆಗೆ ಆರು ಗಂಟೆಗೆ ಒಂದು ದೀಪ ಹಚ್ಚಿರ್ತೀರ. ಸೂರ್ಯನ ಪ್ರಕಾಶ ಆರು ಗಂಟೆ ಮೇಲೆ ಬಂದ್ಬಿಡುತ್ತೆ. ಸೂರ್ಯನ ಪ್ರಕಾಶ ಬಂದಾಗ ಆ ದೀಪದ ಅವಶ್ಯಕತೆ ತನ್ನಷ್ಟಕ್ಕೆ ತಾನೇ ಹೋಗ್ಬಿಡ್ತದೆ. ಆವಾಗ ನೀವು ದೀಪ ಅಣಿಸ್ಬಿಟ್ರೆ, ಇದನ್ನು ಆರಿಸ್ಬಿಟ್ಟೆ ಸೂರ್ಯನ ನೋಡಬೇಕು ಅಂತಾಗೋದಿಲ್ಲ. ದೀಪ ಸೂರ್ಯನಿಗೆ ಯಾವ ಥರದಲ್ಲೂ ಸಾಟಿಯಲ್ಲ. ಹಾಗೆ ವ್ಯಕ್ತಿ, ವಸ್ತು, ಪರಿಸ್ಥಿತಿಯಿಂದ ಸಿಗ್ತಕ್ಕಂಥ ಚಿಕ್ಕ ಚಿಕ್ಕ ಆನಂದಗಳೆಲ್ಲ ಒಳಗಡೆ ನಮ್ಮ ಧ್ಯಾನದಲ್ಲಿ ಭಕ್ತಿಯಲ್ಲಿ ಮುಳುಗಿದಾಗ ಏನು ಆನಂದ ಸಿಗತ್ತೆ, ಆ ಆನಂದ ಬಂದ ಕೂಡಲೇ ಇವಕ್ಕೆಲ್ಲ ಒಂದು ಬೆಲೆನೇ ಇರೋದಿಲ್ಲ, ಹಂಗೆ ಹೋಗ್ತದೆ.